ನೀವು ನನಗೆ ಮುಖ್ಯಮಂತ್ರಿ ಪಟ್ಟವನ್ನು ಕೊಡೋದಾದರೆ ಓಕೆ, ನಾನು ರೆಡಿ, ಬಿಟ್ಕೊಡ್ತೀನಿ ಅಧ್ಯಕ್ಷ ಗಾದಿಯನ್ನು. ಆದರೆ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಕೊಡದೇ ಇದ್ದರೆ ಆಗ ಅಧ್ಯಕ್ಷ ಗಾದಿಯಲ್ಲಿ ಮುಂದುವರಿತೀನಿ ಅನ್ನುವಂಥ ಸಂದೇಶವನ್ನು ಅವರು ಹೈಕಮಾಂಡ್ಗೆ ರವಾನಿಸಬೇಕಾಗಿತ್ತು. ಅದಕ್ಕೆ ಭಾಳ ಕ್ಲಿಯರಾಗಿ ಹೇಳಿದ್ದಾರೆ, ನಾನು ಮಾನಸಿಕವಾಗಿ ಫಿಟ್ ಆಗಿದ್ದೀನಿ, ದೈಹಿಕವಾಗಿ ಫಿಟ್ ಆಗಿದ್ದೀನಿ, ನನ್ನ ರಾಜಕೀಯ ಆರೋಗ್ಯ ಸರಿ ಇದೆ, ಹಾಗಾಗಿ ನಾನು ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ, ಇದೆಲ್ಲ ವದಂತಿ ಅಂತ dk shivakumar ಹೇಳಿದ್ದಾರೆ. ನಮಸ್ಕಾರ, Vartha Bharatiya ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. DCM ಹಾಗೂ kpcc ಅಧ್ಯಕ್ಷ dk shivakumar ಅವರು ದೆಹಲಿಯಲ್ಲಿ ಮಾತನಾಡ್ತಾ ನಾನು kpcc ಪಟ್ಟವನ್ನು ಬಿಟ್ಕೊಡಲ್ಲ ಅಂತ ಹೇಳಿದ್ದಾರೆ. dk shivakumar ಯಾವ ಕಾರಣಕ್ಕೋಸ್ಕರ kpcc ಪಟ್ಟವನ್ನು ಬಿಟ್ಕೊಡಲ್ಲ ಅಂತ ಹೇಳಿದರು? ಅದರ ಹಿಂದೆ ಇರುವಂತಹ ಲೆಕ್ಕಾಚಾರ ಏನು? ಯಾರಿಗೆ ಚೆಕ್ಮೇಟ್ ಇಡ್ಲಿಕ್ಕೆ ಹೊರಟಿದ್ದಾರೆ dk shivakumar ಅವರು? ಏನನ್ನ ಸಾಧಿಸ್ಲಿಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದನ್ನು ಇವತ್ತು ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮಗೆಲ್ಲ ಚೆನ್ನಾಗಿ ಗೊತ್ತು, dk shivakumar ಮುಖ್ಯಮಂತ್ರಿ ಆಗಲೇಬೇಕು ಅಂತೇಳಿ ಬಹಳ ತಯಾರಿಯನ್ನು ನಡೆಸ್ತಾ ಇದ್ರು, ಬಹಳ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿದ್ರು. ಆದರೆ ಈಗಿನ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ಬಿಹಾರದ ಚುನಾವಣಾ ಫಲಿತಾಂಶ ಬಂದ ಮೇಲೆ ಆಲ್ಮೋಸ್ಟ್ ಸಿದ್ದರಾಮಯ್ಯ ಅವರೇ 5 ವರ್ಷ ಕಂಪ್ಲೀಟ್ ಮಾಡ್ತಾರೆ, ಮುಖ್ಯಮಂತ್ರಿ ಬದಲಾವಣೆ ಅನ್ನೋದು ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. congress ಹೈಕಮಾಂಡ್ ದುರ್ಬಲ ಆಗಿದೆ, ಅದರಿಂದಾಗಿ ಸಿದ್ದರಾಮಯ್ಯ ಸ್ಟ್ರಾಂಗ್ ಆಗಿದ್ದಾರೆ. ಈ ಹಂತದಲ್ಲಿ ಸಿದ್ದರಾಮಯ್ಯ ಅವರನ್ನ ಕುರ್ಚಿ ಬಿಡಿ ಅಂತ ಹೇಳೋದು congress ಹೈಕಮಾಂಡ್ಗೆ ಸಾಧ್ಯ ಆಗಲ್ಲ. ಅದರಿಂದಾಗಿ dk shivakumar ಅವ್ರಿಗೆ ಈ ಬಾರಿ ಮುಖ್ಯಮಂತ್ರಿ ಪಟ್ಟ ಸಿಗೋದು ಸ್ವಲ್ಪ ದೂರದ ಮಾತು ಅಂತ ಅನ್ನಿಸ್ತಾ ಇದೆ. ಇದೇ ಹಿನ್ನೆಲೆಯಲ್ಲಿ dk shivakumar ತಾನು kpcc ಪಟ್ಟವನ್ನು, ಕರ್ನಾಟಕ ಪ್ರದೇಶ congress ಅಧ್ಯಕ್ಷಗಾದಿಯ ಪಟ್ಟವನ್ನು ಬಿಟ್ಕೊಡಲ್ಲ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಈಗ ನೋಡಿ, congress ಹೈಕಮಾಂಡ್ ದುರ್ಬಲ ಆಯಿತು ಬಿಹಾರ ಚುನಾವಣಾ ಫಲಿತಾಂಶ ಬಂದ ಮೇಲೆ ಅಂತಂದ್ರೆ ಸಿದ್ದರಾಮಯ್ಯ ಸ್ಟ್ರಾಂಗ್ ಆದ್ರು. ಸಿದ್ದರಾಮಯ್ಯ ಒಬ್ಬರೇ ಸ್ಟ್ರಾಂಗ್ ಆಗಿದ್ದಲ್ಲ, ಆಕ್ಚುಲಿ dk shivakumar ಕೂಡ kpcc ಲೆವೆಲಲ್ಲಿ ಸ್ಟ್ರಾಂಗ್ ಆದ್ರು. ತಕ್ಷಣಕ್ಕೆ congress ಹೈಕಮಾಂಡ್ ಕೂಡ kpcc ಅಧ್ಯಕ್ಷರಾದ್ರನ್ನ ಬದಲಾಯಿಸುವ ನಿರ್ಧಾರ ತೆಗೆದುಕೊಳ್ಳುವಂಥ ಸಾಧ್ಯತೆಗಳು ಕಮ್ಮಿ, ನಂಬರ್ 1. ನಂಬರ್ 2, ಮುಂದಾದರೂ ಏನಾದರೂ congress ಹೈಕಮಾಂಡ್ ಆ ರೀತಿ ಆಲೋಚನೆ ಮಾಡ್ಬೋದು 2028ರ ವಿಧಾನಸಭಾ ಚುನಾವಣಾ ದೃಷ್ಟಿಯಿಂದ ಅಂತ ಅಂದ್ಕೊಂಡ್ರು ಕೂಡ, ನೀವು ನನಗೆ ಮುಖ್ಯಮಂತ್ರಿ ಪಟ್ಟವನ್ನು ಕೊಡೋದಾದರೆ ಓಕೆ, ನಾನು ರೆಡಿ, ಬಿಟ್ಕೊಡ್ತೀನಿ ಅಧ್ಯಕ್ಷ ಗಾದಿಯನ್ನು. ಆದರೆ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಕೊಡದೇ ಇದ್ದರೆ ಆಗ ಅಧ್ಯಕ್ಷ ಗಾದಿಯಲ್ಲಿ ಮುಂದುವರಿತೀನಿ ಅನ್ನುವಂಥ ಸಂದೇಶವನ್ನು ಅವರು ಹೈಕಮಾಂಡ್ಗೆ ರವಾನಿಸಬೇಕಾಗಿತ್ತು. ಅದಕ್ಕೆ ಭಾಳ ಕ್ಲಿಯರಾಗಿ ಹೇಳಿದ್ದಾರೆ, ನಾನು ಮಾನಸಿಕವಾಗಿ ಫಿಟ್ ಆಗಿದ್ದೀನಿ, ದೈಹಿಕವಾಗಿ ಫಿಟ್ ಆಗಿದ್ದೀನಿ, ನನ್ನ ರಾಜಕೀಯ ಆರೋಗ್ಯ ಸರಿ ಇದೆ, ಹಾಗಾಗಿ ನಾನು ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ, ಇದೆಲ್ಲ ವದಂತಿ ಅಂತ dk shivakumar ಹೇಳಿದ್ದಾರೆ. ಆ್ಯಕ್ಚುಲಿ ವದಂತಿ ಇತ್ತು, ಏನಪ್ಪಾ ಅಂದರೆ dk shivakumar KPCC ಅಧ್ಯಕ್ಷಗಾದಿಗೆ ರಾಜೀನಾಮೆ ಕೊಟ್ಟು ಹೈಕಮಾಂಡ್ ಮೇಲೆ ಒತ್ತಡವನ್ನು ಹೇರ್ತಾರೆ, ಈಗ ಅದನ್ನು ಬಿಟ್ಟರೆ ಅವರಿಗೆ ಬೇರೆ ದಾರಿ ಇಲ್ಲ ಅಂಥದ್ದೊಂದು ಮಾರ್ಗವನ್ನು ಅವರು ತುಳಿತಾರೆ ಅನ್ನುವಂತಹ ವದಂತಿ ಇತ್ತು. ಜೊತೆಗೆ KPCC ಅಧ್ಯಕ್ಷಗಾದಿಯನ್ನು ಪಡ್ಕೊಳ್ಬೇಕು ಅಂತ congress ನ ಬೇರೆ ನಾಯಕರು, ಫಾರ್ ಎಕ್ಸಾಂಪಲ್ ಸತೀಶ್ ಜಾರಕಿಹೊಳಿ ಇನ್ನಿತರರು, ಅವರು ಕೂಡ ಪ್ರಯತ್ನವನ್ನು ಪಡ್ತಿದ್ರು. ಸೊ ಅದರಿಂದಾಗಿ ನಾನು ಬಿಟ್ಕೊಡಲ್ಲ, ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿದ್ರೆ ಓಕೆ, ಅದರ್ವೈಸ್ ಬಿಟ್ಕೊಡಲ್ಲ ಅನ್ನುವಂಥ ಸಂದೇಶ ಕಳಿಸ್ಬೇಕು ಅನ್ನುವ ಕಾರಣಕ್ಕೋಸ್ಕರವೇ dk shivakumar ತಾನು ಮಾನಸಿಕವಾಗಿ ಸಿದ್ಧ ಇದ್ದೇನೆ, ದೈಹಿಕವಾಗಿ ಫಿಟ್ ಆಗಿದ್ದೀನಿ, ನನ್ನ ರಾಜಕೀಯ ಆರೋಗ್ಯ ಸರಿ ಇದೆ, ಬಿಟ್ಕೊಡಲ್ಲ ಅಂತ ಹೇಳಿದ್ದಾರೆ. ಎಂದಿನಂತೆ ಅವರು ನಾನು ಪಕ್ಷ ಸಿಪಾಯಿ, ನಾನು ಬ್ಲ್ಯಾಕ್ ಮೇಲ್ ಮಾಡಲ್ಲ, ಯಾವ ಕಾರಣಕ್ಕೋಸ್ಕರನೂ congress ಹೈಕಮಾಂಡ್ ಹಾಕಿದ ಗೆರೆಯನ್ನು ದಾಟಲ್ಲ, ಪಕ್ಷ ಏನು ಹೇಳುತ್ತೋ ಆ ಕೆಲಸವನ್ನು ಮಾಡ್ತೀನಿ, ಪಕ್ಷ ಹೇಳಿದ ಹುದ್ದೆನಲ್ಲಿ ನಾನು ಮುಂದುವರಿತೀನಿ, ಕೆಲಸ ಮಾಡ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಬಟ್ KPCC ಅಧ್ಯಕ್ಷಗಾದಿಯನ್ನು ಬಿಟ್ಕೊಡ್ಲಿಕ್ಕೆ ಮಾತ್ರ ಬಿಲ್ಕುಲ್ ತಯಾರಿಲ್ಲ ಅನ್ನುವಂತಹ ಸಂದೇಶವನ್ನು ರವಾನಿಸಿದ್ದಾರೆ. ಇದು ನಾನು ಇಷ್ಟೊತ್ತು ಬಿಹಾರ್ ಚುನಾವಣೆ ಹಿನ್ನೆಲೆಯಲ್ಲಿ, ಸಿದ್ದರಾಮಯ್ಯ ಸ್ಟ್ರಾಂಗ್ ಆದ ಹಿನ್ನೆಲೆಯಲ್ಲಿ ಆದಂಥ ಬೆಳವಣಿಗೆಗಳ ಬಗ್ಗೆ ಹೇಳಿದೆ. ಇನ್ನೊಂದು ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಏನಪ್ಪ ಅಂದರೆ, ಈಗ 5 ವರ್ಷ ಸಿದ್ದರಾಮಯ್ಯ ಅವರೇ ಕಂಟಿನ್ಯೂ ಆದರೆ 2028ರ ವಿಧಾನಸಭಾ ಚುನಾವಣೆಯನ್ನು ಸಾಮಾನ್ಯವಾಗಿ ಮುಖ್ಯಮಂತ್ರಿ ಆಗಿರೋರ ನೇತೃತ್ವದಲ್ಲಿ ಮತ್ತು KPCC ಅಧ್ಯಕ್ಷ ಆಗಿರೋರ ನೇತೃತ್ವದಲ್ಲಿ ಹೋಗ್ತಾರಲ್ಲ, ಸೊ ಆ ಹಂತದಲ್ಲೂ ಕೂಡ ಜೊತೆಯಾಗೇ ಇರಬೇಕು ಸಿದ್ದರಾಮಯ್ಯ ಮತ್ತು ನಾನು. ಅವ್ರು ಮುಖ್ಯಮಂತ್ರಿ ಆಗಿದ್ದರೆ, ನಾನು ಪ್ರದೇಶ congress ಸಮಿತಿಯ ಅಧ್ಯಕ್ಷ ಆಗಿದ್ದರೆ, ಚುನಾವಣೆಗೆ ಹೋದರೆ ಅವ್ರಿಗೆ ಈಗಾಗಲೇ ಅವಕಾಶ ಸಿಕ್ಬಿಟ್ಟಿರೋದ್ರಿಂದ ಸಿದ್ದರಾಮಯ್ಯ ಅವ್ರಿಗೆ ಪಕ್ಷ ಅಧಿಕಾರಕ್ಕೆ ಬಂದರೆ ನಾನು ನ್ಯಾಚುರಲ್ ಚಾಯ್ಸ್ ಆಗಿರ್ತೀನಿ ಅನ್ನೋ ಲೆಕ್ಕಾಚಾರ dk shivakumar ಅವ್ರದ್ದು. ಒಂದೊಮ್ಮೆ KPCC ಅಧ್ಯಕ್ಷಗಾದಿಗೆ ಅದು ಸತೀಶ್ ಜಾರಕಿಹೊಳಿ ಅವರಿರಲಿ, ಇನ್ಯಾರೇ ಇರಲಿ, ಅವರಿದ್ರೆ ಅವ್ರು ಕ್ಲೇಮ್ ಮಾಡ್ತಾರೆ, 5 ವರ್ಷ ಸಿದ್ದರಾಮಯ್ಯ ಅವ್ರಿಗೆ ನೀವು ಮುಖ್ಯಮಂತ್ರಿಯಾಗಿ ಅವಕಾಶವನ್ನು ಕೊಟ್ಟಿದ್ದೀರಿ, ಈಗ ನಮಗೆ ಕೊಡಿ ಅಂತ. ಅದೇ KPCC ಅಧ್ಯಕ್ಷಗಾದಲ್ಲಿ ಇವರೇ ಇದ್ರೆ, ನಾನು ಹಿಂದೆ ಕೂಡ ಅಧ್ಯಕ್ಷ ಆಗಿದ್ದೆ, ಕೆಲಸ ಮಾಡಿದ್ದೆ, ನನ್ನ ಅಧ್ಯಕ್ಷಗಾದಿಯಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಿತ್ತು, ಆಗ ಬೇರೊಬ್ಬರನ್ನ ನೀವು ಮುಖ್ಯಮಂತ್ರಿ ಮಾಡಿದ್ರಿ, ಈಗ ಮತ್ತೆ ನಾನು ಅಧ್ಯಕ್ಷನಾಗಿ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದೀನಿ, ನನಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಿ ಅಂತ ಒಂದು ರೀತಿಯಲ್ಲಿ ಅಧಿಕಾರಯುತವಾಗಿ ಕೇಳಬಹುದು. ಸೊ ಆ ಕಾರಣಕ್ಕೋಸ್ಕರ ದೂರದ ದೃಷ್ಟಿಯಿಂದ ಈಗ ಸೆಟ್ ಬ್ಯಾಕ್ ಆಗೋಗಿದೆ. ಅದು dk shivakumar ಅವ್ರ ಕೈಯಲ್ಲೂ ಇರಲಿಲ್ಲ ಅಥವಾ ಸಿದ್ದರಾಮಯ್ಯ ಅವ್ರ ಕೈಯಲ್ಲೂ ಇರಲಿಲ್ಲ. ಬಿಹಾರದ ಚುನಾವಣಾ ಫಲಿತಾಂಶ ಹಂಗೆ ಬಂತು, congress ತುಂಬ ಹೀನಾಯವಾಗಿ ಸೋಲ್ತು, ಅದರಿಂದಾಗಿ ಹೈಕಮಾಂಡ್ ವೀಕ್ ಆಗಿದೆ, ಸಿದ್ದರಾಮಯ್ಯ ಸ್ಟ್ರಾಂಗ್ ಆಗಿದ್ದಾರೆ, ಈಗಿನ ಪರಿಸ್ಥಿತಿಯಲ್ಲಿ ಅವ್ರನ್ನ ಬದಲಾವಣೆ ಮಾಡೋಕ್ಕಾಗಲ್ಲ. ಇದನ್ನ dk shivakumar ಅವರೇನು ಬದಲಾವಣೆ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಮುಂದಿನ ದಿನಗಳಲ್ಲಾದರೂ ಕೂಡ ತನಗೆ ಅಧಿಕಾರ ಹೇಗೆ ಬರಲಿಕ್ಕೆ ಸಾಧ್ಯ ಅನ್ನೋದನ್ನು ಲೆಕ್ಕ ಹಾಕಿ dk shivakumar ಅವರು KPCC ಅಧ್ಯಕ್ಷಗಾದಿಯನ್ನು ಬಿಟ್ಕೊಡಲ್ಲ ಎನ್ನುವಂಥ ದಾಳ ಉಳಿಸಿದ್ದಾರೆ ಎನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇದಕ್ಕೆ ಪೂರಕ ಎನ್ನುವಂಥರ ಸಿದ್ದರಾಮಯ್ಯ ಅವರೇ 5 ವರ್ಷ ಮುಂದುವರಿತಾರೆ, ಸಚಿವ ಸಂಪುಟದ ಪುನರಚನೆ ಆಗ್ಬಿಟ್ರೆ ಅದರ್ಥ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ ಅನ್ನುವ ರೀತಿಯಲ್ಲಿ ಹಿರಿಯ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಇದು ಒಂದು ಉದಾಹರಣೆ ಅಷ್ಟೇ. ಸೊ ಈಗ ಆಲ್ರೆಡಿ ಎಲ್ಲರೂ ಕೂಡ ಸಿದ್ದರಾಮಯ್ಯ ಅವರ ಪರವಾಗಿ ಬ್ಯಾಟ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ ಅನ್ನೋದಕ್ಕೆ ಇದು ಉದಾಹರಣೆ. ಈ ಹಂತದಲ್ಲಿ ಓಕೆ, ಮುಖ್ಯಮಂತ್ರಿ ಸ್ಥಾನ ಇನ್ನೇನೂ ಮಾಡೋಕ್ಕಾಗಲ್ಲ, ಭವಿಷ್ಯದಲ್ಲಾದರೂ ಕೂಡ ಮುಖ್ಯಮಂತ್ರಿ ಆಗಬೇಕು ಅಂತಂದರೆ ನಾನು KPCC ಅಧ್ಯಕ್ಷಗಾದಲ್ಲಿ ಮುಂದುವರಿಬೇಕು ಅನ್ನೋ ಲೆಕ್ಕಾಚಾರದ ಮೇಲೆ dk shivakumar ಈ ರೀತಿ ನಾನು ಪಟ್ಟ ಬಿಟ್ಕೊಡಲ್ಲ ಅಂತನ್ನುವಂಥ ಮಾತನಾಡಿದರೆ, ಜೊತೆಗೆ ಒಂದ್ ಸೆಕೆಂಡ್ ಅವರು ನಾನು ಪಕ್ಷ ನಿಷ್ಠ, ಬ್ಲ್ಯಾಕ್ ಮೇಲ್ ಕೂಡ ಮಾಡಲ್ಲ ಅನ್ನುವಂಥ ಮಾತುಗಳನ್ನು ಆಡಿದ್ದಾರೆ. ಅಲ್ಲಿ ಇನ್ನೊಂದು ಅಂಶವನ್ನು ಗಮನಿಸಬೇಕು, ನಾನು ಬ್ಲ್ಯಾಕ್ ಮೇಲ್ ಮಾಡಲ್ಲ ಅಂತ ಹೇಳ್ತಾ ಹೇಳ್ತಾನೆ ಯಾರೋ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅನ್ನುವಂಥ ಸಂದೇಶವನ್ನು ಕೂಡ ಅವರು ಕೊಡ್ತಾ ಇದ್ದಾರೆ. ಸೊ ಹೀಗೆ dk shivakumar ಬಹಳ ಎಚ್ಚರಿಕೆಯ ಚಾಣಾಕ್ಷತನದ ಹೆಜ್ಜೆಗಳನ್ನು ಇಡ್ತಾ ಇದ್ದಾರೆ ಅಂತ ಅನ್ನಿಸ್ತದೆ. ದಿಢೀರನೆ ಅವ್ರ ಮಾತುಗಳನ್ನ ಕೇಳಿದ್ರೆ ಸೋಲೊಪ್ಕೊಂಬಿಟ್ರ ಅಂತ ಅನ್ನಿಸ್ಬೋದು, ಆದರೆ ಅದರಲ್ಲೊಂದು ಎಚ್ಚರಿಕೆ ಕೂಡ ಕಾಣಿಸ್ತಾ ಇದೆ. ಇದಿಷ್ಟು KPCC ಅಧ್ಯಕ್ಷಗಾದಿಗೆ ಸಂಬಂಧಪಟ್ಟಂತೆ ನಡೆದಿರುವಂಥ ಒಂದು ಪ್ರಮುಖ ಬೆಳವಣಿಗೆ. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ. dk shivakumar ಅವರ ಲೆಕ್ಕಾಚಾರ ಏನು, congress ಹೈಕಮಾಂಡ್ ಲೆಕ್ಕಾಚಾರ ಏನು, ಏನಾಗ್ಬೋದು ಅನ್ನೋದು ಕೂಡ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.